Hi guys, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಒಂದಷ್ಟು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಜೊತೆಗೆ ನಮ್ಮ ಬರ್ಡ್ಸ್ಗಳು ಸ್ವಲ್ಪ ಸೇಲ್ಗಿದೆ, ಆಮೇಲೆ ಬ್ರೀಡಿಂಗ್ ಬಾಕ್ಸ್ಗಳು ಮತ್ತು ಕೇಜ್ಗಳು ಪ್ರತಿಯೊಂದು ಕೂಡ ಸ್ವಲ್ಪ ಸೇಲ್ಗಿದೆ. ಸೊ ಒಂದು ಒಳ್ಳೆ ಪ್ರೈಸಿಗೆ, ಒಂದು ಲೋ ಪ್ರೈಸಿಗೆ ಸೇಲ್ಗಿರುವಂಥದ್ದು ಏನೇನು ಅಂತೆಲ್ಲ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಶುರು ಮಾಡೋಣ. ಎಷ್ಟೊಂದು ದಿನ ಆಯಿತು ವಿಡಿಯೋ ಮಾಡಿ, ನಾವು ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಮ್ಮ ಏಬೇರಿ ಒಳಗಡೆ ಹೋಗೋಣ. ಇವಾಗ ಆ್ಯಕ್ಚುಲಿ ನೀವು ನೋಡ್ತಾ ಇದ್ರೆ ಹಿಂದ್ಗಡೆ ಫುಲ್ಲು ಮೋಡ ಆಗಿದೆ. ಡಿಗ್ರಿ ಬಂದ್ಬಿಟ್ಟು almost 18-19 degree. So full cold ಅನ್ನೋಕ್ಕಿಂತ ಜಾಸ್ತಿ ಗಾಳಿ ಇದೆ. ಸೊ ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ ನಮ್ಮ ಬರ್ಡ್ಸ್. ಇದೆಲ್ಲ ನೋಡಿ ಗೈಸ್, ಏನೇನೆಲ್ಲ ಸೇಲ್ಗಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಫಸ್ಟ್ಗೆ ಈ ಕೇಜು ಸೇಲ್ಗಿದೆ, ಸೇಲ್ಗಿರುವಂಥದ್ದು. ಇದರಲ್ಲಿ ಆರಾಮಾಗಿ ನೀವು 4 ಪೇರ್ಸ್ ಬಿಡ್ಬೋದು. ತೋರಿಸ್ತೀನಿ ನಿಮಗೆ ನೀಟಾಗಿ. ಇವಾಗ 4 ಪೇರ್ಸ್ ಯಾರ ಮನೇಲಿ ನೀಟಾಗಿ ಈ ಥರ ನೋಡಿ, ಇಲ್ಲೇನು ಮೊಳೆ ಇಲ್ಲ, ನಾನೇ ಕೈಲಿ ಹಿಡ್ಕೊಂಡಿದ್ದೀನಿ. ಈ ಥರ ಹ್ಯಾಂಗ್ ಮಾಡಿಕೊಂಡು 4 ಪೇರ್ಸ್ ನೀಟಾಗಿ ಸಾಕುವಂಥ ಕೇಜ್ ಇದು. ಆಮೇಲೆ ಇದಕ್ಕೆ ಸ್ವಲ್ಪ ಫ್ರೀ ಐಟಮ್ಸ್ಗಳು ಕೂಡ ಇದೆ, ಅದೆಲ್ಲ ತೋರಿಸ್ತೀನಿ ನಿಮಗೆ. ನೀವು ಆಲ್ರೆಡಿ ವಾಟ್ಸಪ್ಪಲ್ಲಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಸೊ ಈ ಕೇಜ್ ಬಂದ್ಬಿಟ್ಟು ಹಿಂಗೆ ಆಲ್ಮೋಸ್ಟ್ 2 ಪಾಯಿಂಟ್ ಚಿಲ್ಲರೆ, 2.3 2.4 ಬರುತ್ತೆ ಹಿಂಗೆ. ಹಿಂಗು ಅಂದ್ಬಿಟ್ಟು ಸೇಮು ಬಾಕ್ಸ್ ಟೈಪ್ ಇದು, ಸೇಮು ಹಿಂಗು ಸೇಮು ಹಿಂಗು ಸೇಮು 2.4 2.4 2.4 ಬರುತ್ತೆ ಫೀಟಲ್ಲಿ. ಒಂದೊಂದು ಕೇಜ್ ಬಂದ್ಬಿಟ್ಟು 1.2. ಈಗ ನಾನೇನು ಬರ್ಡ್ಸ್ನ ಬ್ರೀಡಿಂಗ್ ಹಾಕಿದ್ದೀನಿ ಅದೇ 1.2 ಇದು. 1.2 1.2 1.2 ಪ್ರತಿ 4 ಕೆಜಿ ಕೂಡ 1.2 ಫೀಟು ಸೈಜು. ಆಮೇಲೆ ಹಿಂಗೆ 1 ಫೀಟ್ ಇದೆ. ಎಲ್ಲ ಕರೆಕ್ಟಾಗಿ ಹೇಳ್ತೀನಿ ಗೈಸ್, ಇದನ್ನು ನೀವು ಆರಾಮಾಗಿ ಬಜ್ಜಿಸಿಗೆ ಯೂಸ್ ಮಾಡ್ಬೋದು. ಮತ್ತು 4 ಪೇರ್ ಬಜ್ಜಿಸಿಗೆ ಯೂಸ್ ಮಾಡ್ಬೋದು ಅಥವಾ 4 ಪೇರ್ ಫಿಂಚಸಿಗೆ ಯೂಸ್ ಮಾಡ್ಬೋದು. ನೋಡ್ಬೋದು ಇದ್ರ ಗೇಟ್ಗಳೆಲ್ಲ ಇದು, ಮತ್ತು ಸ್ಟಿಕ್ಸು ಕೂಡ ಇದೆ. ಸ್ಟಿಕ್ಸು ಮತ್ತು ಇದಕ್ಕೆ ಫ್ರೀಯಾಗಿ ನಾನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೊಸದಾಗಿರುವಂಥ 4 ಫುಡ್ ಬಾಕ್ಸಸ್ಗಳು, 4 ಫುಡ್ ಬಾಕ್ಸು ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಬ್ಲಾಕ್ಸು ಕೂಡ ಇದೆ. ಕ್ಯಾಲ್ಶಿಯಂ ಬ್ಲಾಕ್ಸು ಒಂದೊಂದು ಅಂದರೆ ಒಂದೊಂದು ಕೆ ಜಿಗೆ ಒಂದೊಂದು, ಒಟ್ಟು 4 food box, wooden food box ಮತ್ತು 4 ಕ್ಯಾಲ್ಶಿಯಂ ಬ್ಲಾಕ್ಸು ಇಷ್ಟನ್ನು ಕೊಡ್ತಾಯಿದ್ದೀನಿ. ಇಷ್ಟು ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಮತ್ತು ಸ್ಟಿಕ್ಸು ಕೂಡ ಕೊಡ್ತೀನಿ ಏನಾದ್ರು ಬೇಕಿತ್ತು ಅಂದರೆ. ನೋಡಿ, ಇದು ಕೆಲವೊಂದು ಸ್ಟಿಕ್ಸ್ ಇದೆ, ಇದ್ರೂ ಕೂಡ ಎಕ್ಸ್ಟ್ರಾ ಸ್ಟಿಕ್ಸ್ಗಳು ಕೂಡ ಕೊಡ್ತೀನಿ ನೀವು ಕೇಳಿದ್ರೆ.
ಸೊ ನೋಡ್ಬೋದು, ಇದು ಸೇಲ್ಗಿರುವಂಥದ್ದು. ಇದ್ರ ಪ್ರೈಸು ಡೀಟೇಲ್ಸ್ ಎಲ್ಲ ನೀವು ವಾಟ್ಸಪ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ ವಾಟ್ಸಪ್ ನಂಬರು. ಆ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ, ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಆ ಕೇಜು ನಿಮಗೆ ಇವಾಗ ಕೆಲವ್ರು ಹೇಳ್ತಾರೆ ನಮಗೆ ಮೆಶ್ ಕೇಜು ಕೆಲವ್ರಿಗೆ ಇಷ್ಟ, ಕೆಲವ್ರು 4 ಪೇರ್ ಸಾಕೋಕ್ಕೆ ಇರಲ್ಲ. ಅಂದರೆ ಅವ್ರಿಗೆ 4 ಪೇರೆಲ್ಲ ಜಾಸ್ತಿ ಆಗುತ್ತೆ ಅನ್ನೋರು ಒನ್ ಪೇರು ಒನ್ ಪೇರ್ ಕೇಜ್. ಇವೆಲ್ಲ ಪಿಂಕ್ ಕಲರ್ ಇದೆ, ಮತ್ತು ಪರ್ಪಲ್ ಕಲರ್ ಇದೆ, ಒಳಗಡೆ ವೈಟು ಬ್ಲೂ ಇದೆ, ಇಷ್ಟು ಕಲರ್ ಇದೆ. ಸೊ ಇದನ್ನು ಕೂಡ ನೀವು ತೊಗೊಬೋದು. ಇದು ಆ್ಯಕ್ಚುಲಿ ರಿಫರ್ಬಿಶ್ಡ್ ಕೇಜಸ್ಸು, ಯೂಸ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿರುವಂಥ ಕೇಜಸ್ಗಳು ಇವು. ಆಮೇಲೆ ಕೆಳಗಡೆ ಬಾಕ್ಸಸ್ ಕೂಡ ಇದೆ. ಈ ಬಾಕ್ಸಸ್ಸಲ್ಲಿ ನಿಮಗೆ ಆಫ್ರಿಕನ್ ಲೋಬರ್ಡ್ಸ್ ಬಾಕ್ಸು ಅಲ್ವಾ, ಮತ್ತು budgies breeding ಬಾಕ್ಸು ಕೆಳಗಡೆನೂ ಇದೆ. ಮತ್ತು ಇದು ಕಾಕ್ಟೇಲ್ ಬಾಕ್ಸ್ ಇದೆ ಇಲ್ಲಿ, ಇದರಲ್ಲಿ ಹೊಸದು ಕಾಕ್ಟೇಲ್ ಬಾಕ್ಸಸ್. ಇವೆಲ್ಲ ನನ್ನ ಬಾಕ್ಸಸ್ಸು, ಇದೆಲ್ಲ ನನ್ನ ಕಾಕ್ಟೇಲ್ಸ್ ಬಾಕ್ಸಸ್ ಇವು, ನಿಮಗೆ ಗೊತ್ತು. ಇವೆಲ್ಲ ಬರ್ಡ್ಸ್ನ ರೆಸ್ಟಿಗೆ ಬಿಟ್ಟಿದ್ದೀನಲ್ಲ, ಸೊ ಹಂಗಾಗಿ ಆಚೆ ಇಟ್ಟಿದ್ದೀನಿ. ಸೊ ನೋಡ್ಬೋದು, ಬ್ರೀಡಿಂಗ್ ಬಾಕ್ಸಸ್ ಕೂಡ ಸಿಗುತ್ತೆ. ಇದು ಇದರಲ್ಲಿ ನಾನು ನಿಮಗೆ ಬಾಕ್ಸಸ್ ಎಲ್ಲ ನಿಮಗೆ ಆರಾಮಾಗೆ ಎಲ್ಲ ಬಡ್ಜೀಸಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬಾಕ್ಸಸ್ ನಾನು ಯೂಸ್ ಮಾಡ್ತೀನಲ್ಲ, ಅದೇ ಸೇಮ್ ಬಾಕ್ಸಸ್ಗಳಿದ್ದಾವೆ. ಮತ್ತು ಇದು ಅಷ್ಟೇ, ಒಟ್ಟು ಒಂದು ಮೋಸ್ಟ್ಲಿ ಒಂದು 10-12 ಬಾಕ್ಸ್ ಅಷ್ಟೇ ಇರ್ಬೋದು. ಇವು ಅಷ್ಟೇ ರಿಫರ್ಬಿಶ್ಡ್ ಬಾಕ್ಸಸ್ ಇವು, ಯೂಸ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿರುವಂಥ ಬಾಕ್ಸಸ್ ಇವು. ನಿಮಗೆ ಬೇಕಿತ್ತು ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಿಮಗೆ ಪ್ರೈಸ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಇದಿಷ್ಟು ಬಾಕ್ಸಸ್ಸು, ಕೇಜು ಮತ್ತು ಈ ಕೇಜ್ ಬಗ್ಗೆ ಆಯಿತು. ನೆಕ್ಸ್ಟ್ ನಾವು ಇವಾಗ ಬರ್ಡ್ಸ್ ಒಳಗಡೆ ಹೋಗೋಣ. ಇವ್ಯಾವ ಸೇಲ್ಗಿಲ್ಲ ಗೈಸ್, ಇದೆಲ್ಲ ಯೂಸ್ಡ್ ಆ್ಯಕ್ಚುಲಿ, ಇದು ರಿಫರ್ಬಿಶ್ಡ್ ಅಲ್ಲ, ಯೂಸ್ಡು. ಅಂದರೆ ನಮ್ಮ ಏವೇರಿಯಾ ಬರ್ಡ್ಸ್ಗಳ್ದು ಅದು ಆ್ಯಕ್ಚುಲಿ. ಇವಾಗ ರಿಫರ್ಬಿಶ್ಡು ನೋಡಿದ್ವಿ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಎಷ್ಟು ಬಾಕ್ಸ್ ಬೇಕು ಮತ್ತು ನಿಮ್ಮ ಲೊಕೇಶನ್ ಹೇಳಿದ್ರೆ ನಾನು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇರುತ್ತೆ. ಬರ್ಡ್ಸ್ಗಳು ನೋಡಿ ಗೈಸ್, ಎಷ್ಟೊಂದು ಬರ್ಡ್ಸ್ಗಳು. ಆ್ಯಕ್ಚುಲಿ ಲೈಟು ಫ್ಲಿಕ್ಕರ್ ಆಗ್ತೈತೆ, ಸರಿ ಹಿಂಗೆ ತೋರಿಸ್ತೀನಿ ನಿಮಗೆ. ಓಕೆ ಗೈಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬರ್ಡ್ಸ್ಗಳು. ಇದರಲ್ಲಿ ಇದ್ದಿದ್ದೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿದ್ದೀನಿ, ಕೆಲವೊಂದು ರೆಸ್ಟಿಗೆ ಹೋಗಿದೆ, ಕೆಲವೊಂದು ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಟ್ಟಿದ್ದೀನಿ. ಎಲ್ಲ ನಮ್ಮ ಹತ್ರ ಹೋದ ವರ್ಷ ಬ್ರೀಡ್ ಆಗಿರೋ ಪೇರ್ಸ್ಗಳನ್ನ ಮಾತ್ರ ನಾನು ಕೊಡೋದು. ಸೊ ಇದರಲ್ಲಿ ಎಲ್ಲ ಎಷ್ಟೊಂದು ಎಷ್ಟೊಂದು ಬರ್ಡ್ಸ್ ಇಲ್ಲೂ ಇತ್ತು, ಇಲ್ಲೂ ಇತ್ತು, ಅಲ್ಲಿದೆ, ಅಲ್ಲಿ ಇತ್ತು ನೋಡಿ, ಅಲ್ಲಿ ರೆಸ್ಟಿಗೆ ಬಿಟ್ಟಿದ್ದೀನಿ, ಇಲ್ಲಿ ರೆಸ್ಟಿಗಿದ್ದಾವೆ, ಮತ್ತು ಕೆಳಗಡೆನೂ ಸ್ವಲ್ಪ ರೆಸ್ಟಿಗೆ ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಇವು ಮರಿಗಳು, ಇವಾಗ ಬಂದರೆ ಹೊಸ್ದಾಗಿ ಬಂದರೆ ಒಂದು ಸ್ವಲ್ಪ ಮರಿಗಳು ಮೂಲೆ ಮಲ್ಕೊಂಡವೆ ನೋಡಿ ಇಲ್ಲಿ.
ಮೂಲೆಯಲ್ಲಿ ಮಲ್ಕೊಂಡವೆ ಅವು, ತೀರಾ ಚಿಕ್ಕ ಮರಿಗಳವು, ಇನ್ನು ನೆಸ್ಟ್ ಔಟ್ ಆಗಿದ್ದಾವೆ ಇವಾಗ. ಆಮೇಲೆ ಇಲ್ಲಿ ಕೆಲವೊಂದು ಹಂಗೆ ಇದೆ, ಎಲ್ಲ ಖಾಲಿ ಇದೆ. ಸೊ ಇದು ಫುಲ್ಲು ರೋ ಖಾಲಿ ಇದೆ, ಇದೊಂದು ಒಂದು ಪೇರ್ ಇರ್ಬೋದು. ಮಿಕ್ಕಿದೆಲ್ಲಾನು ಕೊಟ್ಟಿದ್ದೀನಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ನಾನು ಆವಾಗಲೇ ಹೇಳಿದ್ನಲ್ಲ, ಕೇಜಸ್ ಕೂಡ ಅವೈಲೇಬಲ್ ಇದೆ ಅಂತ. ನೋಡಿ, ಇದು actually blue colour, white colour cages. ಒಟ್ಟು ಬ್ಲೂ, ವೈಟು, ಪರ್ಪಲು, ಪಿಂಕು ಇಷ್ಟು ಕಲರು ಅವೈಲೇಬಲ್ ಇದೆ ಕೇಜಸ್ಸು. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಇರುತ್ತೆ. ನೀವು ನನಗೆ ಬೇಕಿದ್ರೆ ವಾಟ್ಸಪ್ ನಂಬರಲ್ಲಿ ವಾಟ್ಸಪ್ ಮಾಡಿ. ಲಿಮಿಟೆಡ್ ಕ್ವಾಂಟಿಟಿ, ಆಮೇಲೆ ಹೈ ಕ್ವಾಂಟಿಟಿ ಎಲ್ಲ ಏನಿಲ್ಲ, ಏನಿದೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ನಿಮಗೆ ಬೇಕಿತ್ತು ಅಂದರೆ ಮೆಸೇಜ್ ಮಾಡಿ. ಬರ್ಡ್ಸ್ ಕೂಡ ಅವೈಲೇಬಲ್ ಇದೆ. ಬರ್ಡ್ಸ್ನ ನಾನು ಇಲ್ಲೇ ತೋರ್ಸೋಕ್ಕಾಗಲ್ಲ, ಯಾಕೆಂತಂದರೆ ಇದು ವಿಡಿಯೋ ಎಷ್ಟೊಂದು ದಿನ ಇರೋದ್ರಿಂದ ಆಮೇಲೆ ಇದೇ ಪೇರು ಇದೇ ಪೇರು ಅಂತ ಮತ್ತೆ ಅದನ್ನೇ ಇದು ಮಾಡ್ತೀರಾ. ಸೊ ಹಂಗಾಗಿ ನಿಮಗೆ ಏನೇ ಬೇಕಿದ್ರೂ ಕೂಡ ನೀವು ವಾಟ್ಸಪ್ ಮಾಡಿ. ಬರ್ಡ್ಸು ಅಥವಾ ಬರ್ಡ್ಸ್ ಬ್ರೀಡಿಂಗ್ ಬಾಕ್ಸು ಅಥವಾ ಬರ್ಡ್ಸ್ ಕೇಜು ಇಷ್ಟು ಕೂಡ ವಾಟ್ಸಪ್ ಮಾಡಿ. ಆಮೇಲೆ ನಾನು ಮೆಶ್ ಕೇಜ್ ತೋರಿಸ್ನಲ್ಲ, ಅದಂತೂ ಫುಲ್ ಆಫರಲ್ಲಿ ಕೊಡ್ತಾ ಇದ್ದೀನಿ. ಫುಲ್ಲು ಲೋ ಪ್ರೈಸಿಗೆ ವಿತ್ ಡೆಲಿವರಿ ಎಕ್ಸ್ಟ್ರಾ ಚಾರ್ಜಸಲ್ಲಿ ಫುಲ್ಲು ಲೋ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಆಮೇಲೆ ಕ್ಯಾಶ್ ಆ್ಯಂಡ್ ಬ್ಲಾಕ್ಸ್ 4 ಬರುತ್ತೆ, 4 ಸ್ಟಿಕ್ಸು ಬರುತ್ತೆ, ಆಮೇಲೆ 4 ಫುಡ್ ಬಾಕ್ಸು ಬರುತ್ತೆ. ಆ ಫುಡ್ ಬಾಕ್ಸ್ ತೋರಿಸಿದ್ನಲ್ಲ, ಹೊಸ ಫುಡ್ ಬಾಕ್ಸ್ಗಳೆಲ್ಲವು. ಸೊ ಅದನ್ನು ಕೊಡ್ತಾ ಇದ್ದೀನಿ ಫ್ರೀಯಾಗಿ. ಸೊ ಆ ಕೇಜ್ ಬೇಕಿತ್ತಂದ್ರೂ ಕೂಡ ನೀವು ಮೆಸೇಜ್ ಮಾಡಿ, ಮೆಶ್ ಕೇಜ್ ಅಂತ. ಸೊ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿರುತ್ತೆ. ಆಮೇಲೆ ಬರ್ಡ್ಸ್ ಬೇಕಿತ್ತು ಅಂದರೆ ಬರ್ಡ್ಸ್ ಮೆಸೇಜ್ ಮಾಡಿ. ಬರ್ಡ್ಸಿಗೆ ಅದು ಯಾವ್ಯಾವ ಪೇರ್ ಅವೈಲೇಬಲ್ ಇದೆ ನೀವು ಮೆಸೇಜ್ ಮಾಡಿದಾಗ ನಾನು ನಿಮಗೆ ವೀಡಿಯೋ ಕಳಿಸ್ಕೊಡ್ತೀನಿ, ನೀವು ಆರಾಮಾಗಿ ಬುಕ್ ಮಾಡ್ಕೊಬೋದು, ನೋಡ್ಬೋದು. ಇವಾಗ ನೆಕ್ಸ್ಟ್ ಇವಾಗ ಕಮೆಂಟ್ ಸೆಕ್ಷನಲ್ಲಿ ಎಷ್ಟೊಂದು ಕಮೆಂಟ್ಸ್ಗಳು ಬಂದಿದ್ವು, ಅದೇನೇನು ಕಮೆಂಟ್ಸು ಅಂತ ಎಲ್ಲ ನಾನಿವಾಗ ಹೇಳ್ತೀನಿ. ಏನಂದರೆ ಕಮೆಂಟ್ಸಲ್ಲಿ ನೀವು ಎಷ್ಟೋ ಜನ ಕೇಳ್ತಾ ಇದ್ರಿ, ಬ್ರೋ ಬರ್ಡ್ಸ್ಗಳನ್ನ ಯಾವಾಗ ರೆಸ್ಟಿಗೆ ಬಿಡಬೇಕು, ಎಷ್ಟು ತಿಂಗಳು ರೆಸ್ಟಿಗೆ ಬಿಡಬೇಕು ಅಂತ. ಆ್ಯಕ್ಚುಲಿ ರೆಸ್ಟಿಗೆ ಬಿಡ್ಬೋದು ನೀವು ಒಂದು ಸುಮಾರು ಈಗ ಇದೊಂದು ಲಾಸ್ಟ್ ಬ್ರೀಡ್ ಮಾರ್ಚ್ವರೆಗೂ ನೀವು ಬ್ರೀಡ್ ತೊಗೊಂಡು ಮಾರ್ಚಿಂದ April, May, June, April, May 2-3 ತಿಂಗಳು ಗ್ಯಾಪ್ ಕೊಡ್ಬೋದು ನೀವು. ನಾನು ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತು, ನಾನು ಡಿಸೆಂಬರಲ್ಲೇ ಬರ್ಡ್ಸ್ಗಳನ್ನ ಸ್ಟಾಪ್ ಮಾಡಿಬಿಟ್ಟು ಜನವರಿಯಿಂದ ಜೂನ್ವರೆಗೂ ಕೊಟ್ಬಿಡ್ತೀನಿ ಫ್ರೀ. ಸೊ ಅದಕ್ಕಾಗಿಯೇ ಇವಾಗೆಲ್ಲ ರೆಸ್ಟಿಗೆ ಹೋಗಿರೋದು. ಇವಾಗ ನೆಕ್ಸ್ಟ್ ಎಲ್ಲ ಬ್ರೀಡಿಂಗ್ ಬರೋದು, ಎಲ್ಲರೂ ಬರ್ಡ್ಸ್ ಬ್ರೀಡಿಂಗಿಗೆ ಇಲ್ಲಿಗೆ ಬರೋದು, ಈ ಕೇಜ್ ಬ್ರೀಡಿಂಗ್ ಕೇಜಿಗೆ ಬರೋದು ಫ್ಲೈಟ್ ಕೇಜಿಂದ ಜೂನ್ಗೆನೇ. ಇನ್ನು ಏಪ್ರಿಲ್ ಸಾರಿ ಮೇ ಅಥವಾ ಜೂನ್, ಮೇ ಎಂಡ್ ಅಥವಾ ಜೂನ್ ಸ್ಟಾರ್ಟಿಂಗಲ್ಲಿ ನೀವು ಕೊಡ್ಬೋದು. ಇವಾಗ ಏನಾರು ತೆಗೆದ್ರೆ ನೀವು ಇಲ್ಲ ಬ್ರೋ ನಾನು ಬ್ರೀಡ್ ಇಲ್ಲಿ ಇನ್ನೊಂದು ಲಾಸ್ಟ್ ಬ್ರೀಡ್ ತೊಗೊತೀನಿ ಅಂತಂದರೆ ಇನ್ನೊಂದು ಲಾಸ್ಟ್ ಬ್ರೀಡ್ ತೊಗೋಬೋದು. ಲಾಸ್ಟ್ ಬ್ರೀಡ್ ತೊಗೊಂಬಿಟ್ಟು ನೀವು ಶುರು ಮಾಡ್ಬೋದು ಒಂದು ಮೇ ಸ್ಟಾರ್ಟಿಂಗಲ್ಲಿ ಅಥವಾ ಜೂನ್ ಫಸ್ಟ್ ವೀಕಲ್ಲಿ ನೀವು ಕೊಡ್ಬೋದು. ಅಂದರೆ ಏನಿಲ್ಲ ಗೈಸ್, ಬೇಸಿಗೆಗಾಲ ಇವಾಗ ನೋಡಿ, ಆಚೆ ಕಡೆ ಚಳಿಗಾಲ ಇದೆ, ಇವಾಗ ಬ್ರೀಡಿಂಗ್ ತೊಗೊಬೋದು. ಚಳಿಗಾಲದಲ್ಲಿ ತೊಗೊಂಬಿಟ್ಟು ನೀವು ಬೇಸಿಗೆಗಾಲದಲ್ಲಿ ಫುಲ್ಲು ಬೇಸಿಗೆಗಾಲ ಏನೇನಿದೆ ಆ ಎಲ್ಲ ತಿಂಗಳುಗಳು ಕೂಡ ನೀವು ಫ್ರೀಯಾಗಿ ಬಿಡಬೇಕಾಗತ್ತೆ ನಿಮ್ಮ ಬರ್ಡ್ಸ್ಗಳನ್ನ, ಅಂದರೆ ರೆಸ್ಟಿಗೆ ಬಿಡಬೇಕಾಗತ್ತೆ. ಸೊ ಅದನ್ನ ಎಷ್ಟೋ ಜನ ನನಗೆ ವಾಟ್ಸಪ್ಪಲ್ಲಿ ಆಗಿರ್ಬೋದು ಪ್ರತಿಯೊಂದರಲ್ಲೂ ಮೆಸೇಜ್ ಮಾಡಿ ಕೇಳ್ತಾ ಇದ್ರು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಚಿಕ್ಸ್ಗಳು ಎಷ್ಟು ದಿನಕ್ಕೆ ನೆಸ್ಟ್ ಔಟ್ ಆಗ್ತವೆ ಅಂತ ಕೇಳ್ತಾ ಇದ್ರು. ಚಿಕ್ಸ್ಗಳು ಆ್ಯಕ್ಚುಲಿ 35 days, 35, 38 days, ಕೆಲವೊಂದು 40 ಡೇಸ್ಗೂ ನೆಸ್ಟ್ ಔಟ್ ಆಗ್ತವೆ. ಮತ್ತೆ ಮೊಟ್ಟೆಯಿಂದ ಮರಿ ಆಗಕ್ಕೆ ಎಷ್ಟು ದಿನ ಬೇಕು ಅಂತಂದ್ರೆ ಮೊಟ್ಟೆ ಇಟ್ಟು ಅಟ್ಲೀಸ್ಟ್ 18ರಿಂದ 21 ದಿನವರೆಗೂ ಫೀಮೇಲ್ ಇನ್ಕ್ಯುಬೇಟ್ ಮಾಡಿದ್ಮೇಲೆ ಮರಿ ಆಗುತ್ತೆ. ಓಕೆ, ಇವತ್ತಿನ ಮೊದಲನೇ ಕಮೆಂಟ್ ಬಂದ್ಬಿಟ್ಟು ಮರಿ ಜೊತೆಗೆ ಅದ್ರ ಅಪ್ಪ ಅಮ್ಮನೂ ತೋರಿಸಿ ನಮಗೂ ಪೇರ್ ಸೆಟ್ ಮಾಡೋಕೆ ಈಸಿ ಆಗುತ್ತೆ, ಯಾವ ಕಲರ್ಗೆ ಯಾವ ಪೇರ್ ಹಾಕಬೇಕು ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ತೋರಿಸಿದ್ದೀನಿ. ಆ್ಯಕ್ಚುಲಿ ನಾನು ಹೇಳಿದೆ ಅಂತಂದರೆ ನೀವು ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು. ಮೇಲ್ ಒಂದು ಕಲರು, ಫೀಮೇಲ್ ಒಂದು ಕಲರು, ನಾನು ಹಾಕಿದ ಕಲರೇ ಬರ್ಡು ನೀವು ಹಾಕಿದ್ರೂ ಸೇಮ್ ಮರಿನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಇವಾಗ ಗ್ರೀನ್ ಕಲರ್ ಇರುತ್ತೆ ಅಂದ್ಕೊಳ್ಳಿ, ಮೇಲು ಫೀಮೇಲು ಗ್ರೀನ್ ಕಲರ್ ಇರುತ್ತೆ, ಆದರೆ ಅದು ಮರಿಗಳೆಲ್ಲ ರೆಡ್ I ಬರ್ಬೋದು. ಯಾಕೆಂದರೆ ಅದ್ರ parents red eye red blood line ಇರುತ್ತೆ. ಸೊ ಹಂಗಾಗಿ ಅದನ್ನು ನೀವು ಚೆಕ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಹಾಕಿದ್ರೆ ಸಾಕು. ಬರ್ಡ್ಸ್ಗಳು ಅಡಲ್ಟ್ ಆಗಿದ್ರೆ ಅವು ಪೇರಾಗಿ ಬ್ರೀಡ್ ಆಗ್ತವೆ. ಇನ್ನೊಂದು ಕಮೆಂಟ್ ಬಂದ್ಬಿಟ್ಟು, ಬ್ರೋ ಬಡ್ಜಿ ತಂದು 10 ಮಂತ್ ಆಯಿತು, ಮೊಟ್ಟೆ ಇಡ್ತಿಲ್ಲ ಬ್ರೋ, ಪಾಟ್ ಹಾಕಿದ್ದೀನಿ, ಏನು ಪ್ರಾಬ್ಲಮ್ ಅಂತ ಕೇಳಿದ್ದಾರೆ. Mostly budgies male and female first confirm ಮಾಡ್ಕೊಳ್ಳಿ. ಅದಾದ ನಂತರ ನೀವು ಬರ್ಡು ಪೇರ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಪಾಟ್ನ ಕೊಟ್ಟರೆ ಅದು ಬ್ರೀಡ್ ಆಗುತ್ತೆ. ಒಂದ್ಸರಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬರ್ಡ್ ಫೋಟೋ ಜೊತೆ ನನಗೆ ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿರುತ್ತೆ. ನೆಕ್ಸ್ಟು ಕಮೆಂಟ್ಗೆ ಹೋಗೋಣ ಇವಾಗ. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು, ಅಣ್ಣ ಬರ್ಡ್ಸ್ಗೆ ಸೀಬೆ ಹಣ್ಣು ಕೊಡ್ಬೋದಾ, ಯಾವ ಹಣ್ಣುಗಳನ್ನು ಕೊಡಬೇಕು, ಯಾವುದನ್ನು ಕೊಡಬಾರದು, ದಯವಿಟ್ಟು ಹೇಳಿ, ನನ್ನ ಹತ್ರ 2 ಪೇರ್ ಇದೆ ಅಂತ ಕೇಳಿದ್ದಾರೆ. ಸೀಬೆ ಹಣ್ಣುಗಳು ಆ್ಯಕ್ಚುಲಿ ದೊಡ್ಡ ಸ್ಮಾಲ್ ಕನೂರುಗಳಿಗೆ, ಸಣ್ಣ ಕನೂರುಗಳಿಗೆ ಎಲ್ಲರಿಗೂ ಕೊಡ್ತೀವಿ. ಬಜ್ಜಿಸ್ಗಳು ಕೊಡ್ಬೋದು, ಕೆಲವೊಂದು ತಿನ್ನಲ್ಲ, ಕೆಲವೊಂದು ತಿಂತವೆ. ಸೊ ಯಾವ್ದು ಕೊಡಬಾರ್ದು ಅಂತಂದ್ರೆ ಎಲ್ಲಾನು ಕೊಡ್ಬೋದು. ಕೆಲವೊಂದು ಈ ಸಿಟ್ರಸ್ ಫ್ರೂಟ್ಸ್ಗಳನ್ನ ಕೊಡಬಾರ್ದು, ಮತ್ತೆ ಸೀಡ್ಸ್ ಇರೋದು ಸೀಡ್ಸ್ನ ಕೊಡಬಾರ್ದು. ಈಗ ಆಪಲ್ ಸೀಡ್ಸ್, ಆಪಲ್ನ ಕೊಡ್ಬೋದು, ಆದ್ರೆ ಆಪಲ್ ಸೀಡ್ಸ್ ಇರೋದ್ ಜೊತೆಗೆ ಕೊಡಬಾರ್ದು. ಆಪಲ್ ಸೀಡ್ಸ್ ತಿನ್ಬಿಟ್ರೆ ಬರ್ಡ್ಸ್ಗೆ ತೊಂದರೆ ಆಗುತ್ತೆ. ಸೊ ಆಪಲ್ ಬರೀ ಆಪಲ್ ಕೊಡಬೇಕು, ಸೀಡ್ಸ್ನ ತೆಗೆದ್ಬಿಟ್ಟು ಕೊಡಬೇಕು. ಯಾವುದೇ ಆದ್ರೂ ಅಷ್ಟೇ ಸೀಡ್ಸ್ನ ತೆಗೆದ್ಬಿಟ್ಟು ಕೊಡಿ. ಜಾಸ್ತಿ ಫ್ರೂಟ್ಸ್ ಕೊಡೋದ್ರಿಂದ ನನಗನ್ಸುತ್ತೆ ನೀವು ಜಾಸ್ತಿ ಫ್ರೂಟ್ಸ್ ಕೊಡೋದಕ್ಕಿಂತ ಡ್ರೈ ಫ್ರೂಟ್ಸು ಆದರೆ ಕೊಡಿ. ಯಾಕೆಂದರೆ ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಸ್ವಲ್ಪ ಒಳ್ಳೇದು ಬರ್ಡ್ಸ್ಗಳಿಗೆ. ಕನೂರುಗಳಿಗೆಲ್ಲ ಡ್ರೈ ಫ್ರೂಟ್ಸ್ನ ಕೊಡ್ತೀವಿ. ಸೊ ತುಂಬ ಕಾಸ್ಟ್ ಆಗಿರೋದ್ರಿಂದ ಕೆಲವು ಜನ ಕೊಡಲ್ಲ. ನಾನು ಕೂಡ ಒಂದು 2-3 ಸರಿ, ಒಂದು ಸರಿ ಏನೋ ಕೊಟ್ಟಿದ್ದೀನಿ ಅಷ್ಟೇ, ಬಾದಾಮಿ ಮತ್ತು ಇದನ್ನು ಗೋಡಂಬಿನ. ಜಾಸ್ತಿ ರೇಟ್ ಅಲ್ವಾ, ಕಾಸ್ಟ್ಲಿ ಬೇರೆ. ಮತ್ತು ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು, bro give one pair budgies please see comment bro ಅಂತ ಕಮೆಂಟ್ ಮಾಡಿದ್ದಾರೆ ನಾರಾಯಣ್ ಗೋವಿಂದ ಅವರು. ಓಕೆ, ನೋಡಿದ್ದೀನಿ ನಿಮ್ಮ ಕಮೆಂಟ್, ಇವಾಗಲೇ ಓದಿದ್ದು ನಾನು. ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಿಮಗೆ ಹಾಯ್ ಅಂತ ಸಹ ಕಳಿಸಿ, ನಿಮ್ಮ ಬರ್ಡ್ಸ್ ಯಾವ್ದು ಬೇಕು ಅಂತ ನೀವು ಮೆಸೇಜ್ ಹಾಕಿ ಸಾಕು, ನಾನು ರಿಪ್ಲೈನ ಕೊಡ್ತೀನಿ. ವಾಟ್ಸಪ್ ನಂಬರು ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಅಣ್ಣ ಕೇಜ್, ಅಣ್ಣ ಯಾಕೆ ಕೇಜ್ ಖಾಲಿ ಬರ್ಡೇ ಕಾಣ್ತಿಲ್ಲ ಅಂತ ಕೇಳಿದ್ದಾರೆ ಒಬ್ರು, ಕಿರಣ್ ಮನೋಹರ್ ಅವರು. ಅದೇ ಹೇಳಿದ್ನಲ್ಲ, ನಮ್ಮ ಬರ್ಡ್ಸ್ಗಳನ್ನೆಲ್ಲ ಏನಂತಂದ್ರೆ ಪ್ರತಿ ವರ್ಷ ನಾನು ಬರ್ಡ್ಸ್ಗಳನ್ನ ಪೇರ್ಗಳನ್ನ ಚೇಂಜ್ ಮಾಡ್ತೀನಿ. ಯಾವ ಥರ ಅಂತಂದ್ರೆ ಇವಾಗ ನಮ್ಮ ಹತ್ರ ಬರ್ಡ್ಸ್ ಬ್ರೀಡ್ ಆಗಿರ್ತಾವಲ್ಲ, ಅವು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಕೊಡ್ತೀನಿ. ಅವರು ಪೇರ್ ಮಾಡಬೇಕು, ಅಡಲ್ಟ್ ಆಗಬೇಕು ಅನ್ನೋದೆಲ್ಲ ಅವರು ಏನು ಅಷ್ಟೊಂದೆಲ್ಲ ಟೆನ್ಷನ್ ತೊಗೊಳೋದೇನು ಬೇಕಾಗಿಲ್ಲ. ವರ್ಷಕ್ಕೆ ಒಂದೇ ಸರಿ ನಾನು ಚೇಂಜ್ ಮಾಡಿದಾಗ ನಾನು ಕೊಡ್ತೀನಿ. ಆ ಬರ್ಡನ್ನ ಅವರು ಜಸ್ಟ್ ಅವ್ರ ಬರ್ಡ್ನ ಅವ್ರು ಒಳ್ಳೆ ಒಂದು ಜಾಗದಲ್ಲಿ ಬೆಳಕು ಬರೋ, ಗಾಳಿ ಬೆಳಕು, ತುಂಬ ಗಾಳಿನೂ ಅಲ್ಲ ತುಂಬ ಬಿಸಿಲೂ ಅಲ್ಲ, ಒಂದು ಮಾಡ್ರೇಟ್ ಬೆಳಕು ಬರುವಂಥ ಜಾಗದಲ್ಲಿ ಇಟ್ಟು ಬ್ರೀಡಿಂಗ್ ಬಾಕ್ಸ್ನ ಕೊಟ್ಟರೆ ಮರಿ ಮಾಡುವಂಥ ಪೇರ್ಗಳನ್ನ ನಾನು ಕೊಡ್ತೀನಿ. ಸೊ ಆ ಪೇರ್ಗಳು ಲಿಮಿಟೆಡ್, ನಿಮಗೆ ಗೊತ್ತು ನಾನು ಎಷ್ಟು ಪೇರ್ ಇರ್ತಾವೋ ಅಷ್ಟು ಪೇರ್ ನಾನು ಕೊಡ್ತೀನಿ. ನನ್ನ ಹತ್ರ ಎಷ್ಟು ಬ್ರೀಡಿಂಗ್ ಆಗಿರ್ತಾವೋ ಅವು ಒಂದು 2ರಿಂದ 3 ಸರಿ ಬ್ರೀಡ್ ಆಗಿರೋ ಬರ್ಡ್ಸ್ಗಳನ್ನೇ ಕೊಡ್ತೀನಿ. ಸೊ ಅವು ನಿಮ್ಮ ಮನೆಗೆ ತೊಗೊಂಡೋಗಿದ ತಕ್ಷಣ ಮೊಟ್ಟೆ ಇಟ್ಬಿಟ್ಟು ಮರಿನೂ ಕೂಡ ಮಾಡ್ತವೆ. ಸೊ ಆಲ್ರೆಡಿ ಕೂಡ ರಿಸಲ್ಟ್ಸ್ ಕೂಡ ನೀವು ನನ್ನ ವಾಟ್ಸಪ್ಪಲ್ಲಿ, ಎಷ್ಟೋ ಜನ ವಾಟ್ಸಪ್ಪಲ್ಲಿ ಇಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ. ಸೊ ನಿಮ್ಮ ನಂಬರ್ ಆಟೋಮೆಟಿಕ್ ಸೇವ್ ಆಗುತ್ತೆ. ನೀವು ಸೇವ್ ಮಾಡ್ಕೊಂಡ್ರೆ ನಮ್ಮ ಸ್ಟೇಟಸ್ ಅಪ್ಡೇಟ್ ಬರುತ್ತೆ. ಅಲ್ಲಿ ನೀವು ನಮ್ಮ ಕಸ್ಟಮರ್ ರಿವ್ಯೂಸ್ ಆಗಿರ್ಬೋದು, ಡೆಲಿವರಿ ಮಾಡಿರೋದಾಗಿರ್ಬೋದು, ಎಲ್ಲವೂ ಕೂಡ ಅಪ್ಡೇಟ್ನ ಅಲ್ಲಿ ನೋಡ್ಬೋದು. ಸೊ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೀವಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು, Sai Birds World ಅಂತಲೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಪೇಜು. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ನಿಮ್ಗೆ ಯಾರಿಗಾರ ಬರ್ಡ್ಸ್ ಬೇಕಿತ್ತು ಅಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ, ಸಾರಿ ಕಮೆಂಟ್ ಅಲ್ಲ, ವಾಟ್ಸಪ್ ಮಾಡಿ ಡೈರೆಕ್ಟಾಗಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಏನಾರು ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು next hi bro super video ಅಂತ ಕಮೆಂಟ್ ಮಾಡಿದೆ. Thank you bro, thank you so much Shreyas ಅವರೇ. ಲಾಸ್ಟ್ ವಿಡಿಯೋ ಅಂದರೆ ಈಗ ಸ್ವಲ್ಪ ಕಾಲೇಜ್ ಎಕ್ಸಾಮ್ ಇರೋದ್ರಿಂದ ನಾನು ಅಷ್ಟೊಂದು ಡೈಲಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲ ಅಂತಂದರೆ ಕಾಲೇಜ್ ಎಕ್ಸಾಮ್ ಮುಗಿದ್ಮೇಲೆ ನಾನು ಡೈಲಿ ವ್ಲಾಗ್ಸ್ಗಳನ್ನ ಮಾಡ್ತೀನಿ. ಯಾಕೆಂದರೆ ಇವಾಗ ಸಮ್ಮರ್ ಸೀಸನಲ್ಲಿ ಏನೇನೆಲ್ಲ ಡಯಟ್ಸ್ಗಳನ್ನ ನಾನು ಫಾಲೋ ಮಾಡ್ತೀನಿ ಬರ್ಡ್ಸ್ಗಳಿಗೆ. ಹೋದ ವರ್ಷ ಹೆಂಗೆ ನಾನು ಡೈಲಿ ವ್ಲಾಗ್ಸ್ ಮಾಡ್ಬಿಟ್ಟು ಡೈಲಿ ಈ ಫ್ರೂಟ್ಸು, ಈ ವೆಜಿಟೇಬಲ್ಸು, ಈ ಸಾಫ್ಟ್ ಫುಡ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ನು, ಅದೇ ಥರನೇ ಮಾಡ್ತೀನಿ ವಿಡಿಯೋ. ಸೊ ಎಲ್ಲರೂ ಕೂಡ ಏನೇನು ಮಾಡಬೇಕು ಅಂತಂದರೆ ಈ ವಿಡಿಯೋಗೆ ಜಾಸ್ತಿ ಕಮೆಂಟ್ಸ್ ಬರಬೇಕು. ಏನಂತಂದರೆ ನಾನು ಆ ಥರ ಹೋದ ವರ್ಷ ಮಾಡಿದ್ನಲ್ಲ ಸಮ್ಮರಲ್ಲಿ, ಆ ಥರ ವ್ಲಾಗ್ಸ್ಗಳನ್ನ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ಯಾವ ಥರ ಅಂತಂದರೆ ನೀವು ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಜಸ್ಟ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ. ಎಷ್ಟೋ ಜನ 70% ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ. ಕಣ್ಣೋಡ್ದ್ರೇ 70% ಜನ ಅಂತ ನನಗೆ ತೋರಿಸ್ತಾ ಇದೆ. ಅಂದ್ರೆ ಬರೀ 30% ಜನ ಅಷ್ಟೇ ಸಬ್ಸ್ಕ್ರೈಬ್ ಆಗಿರೋದು. ಇನ್ನು 70% ಜನ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಆ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬಾ thanks. ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 10,000 ರೀಚ್ ಆಗೋಣ. ಆಮೇಲೆ 10,000 ಒಂದು ಗಿವ್ ಅವೇ ಕೂಡ ಹೇಳಿದ್ದೀನಲ್ಲ, 5,000 ಇದ್ದಾಗೆ 10,000 ಗಿವ್ ಅವೇ, 5,000 ಒಂದು ಗಿವ್ ಅವೇ ಮಾಡಿದ್ದೆ, 10,000 ಒಂದು ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ್ದೀನಿ. 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ಮೇಲೆ ಗಿವ್ ಅವೇ ಕೂಡ ಅನೌನ್ಸ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಕೈ ನೋವ್ತಾ ಇದೆ. ಸೊ ನಿಮ್ಗೇನಾರ ಬೇಕಿತ್ತು ಅಂತಂದ್ರೆ ಕೇಜ್ಗಳು, ಬಾಕ್ಸ್ಗಳು, ಬರ್ಡ್ಸ್ಗಳು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.